Welcome to Future Ready Education Institutes channel. ನಮಸ್ಕಾರ ಸ್ನೇಹಿತರೆ, ಸೈಬರ್ ಕ್ರೈಮ್ ವಿರುದ್ಧ ರಣಾಸ್ತ್ರ ಬಂತು ಸಂಚಾರ ಸಾಥಿ ಆ್ಯಪ್. ಒಂದೇ ಆ್ಯಪ್ ನಲ್ಲಿ ಎಲ್ಲಾ ಸಮಸ್ಯೆಗೆ ಸೊಲ್ಯೂಷನ್. ನಿಮ್ಮ ಫೋನ್ನಲ್ಲಿ ಕೇಂದ್ರ ಸರ್ಕಾರ ಹೇಳಿರೋ ಈ ಆಪ್ ಇನ್ಮೇಲೆ ಕಡ್ಡಾಯ ಅಂತ ಸರ್ಕಾರ ಹೆಜ್ಜೆ ಇಟ್ಟಿದೆ. ಹೊಸ ಫೋನ್ ತಗೊಂಡಾಗ್ಲೂ ಇನ್ಸ್ಟಾಲ್ ಆಗಿನೇ ಬರುತ್ತೆ, ನೆಕ್ಸ್ಟ್ ಇರೋ ಫೋನ್ಗಳಿಗೂ ಕೂಡ ಕಡ್ಡಾಯವಾಗಿ ಇನ್ಸ್ಟಾಲ್ ಆಗುತ್ತೆ ಅನ್ನೋದು. ಇದು ದೊಡ್ಡ ಕೋಲಾಹಲಕ್ಕೆ ಕಾರಣವಾಗಿದೆ. ಸರ್ಕಾರ CyberSecurity ಗೆ ಇರ್ಲಿ ಅಂತಿದೆ. ಆಪೋಸಿಷನ್ ಅವರು, ವಿರೋಧ ಪಕ್ಷದವರು ಕಣ್ಗಾವಲಿಡೋಕೆ, ಸರ್ವೆಲೆನ್ಸ್ ಮಾಡೋಕೆ, ಗೂಢಾಚಾರ್ಯ ಮಾಡೋಕೆ ಮೋದಿ ನಿಮ್ಮ ಮೇಲೆ ಕಳ್ಳಗಣ್ಣಿಡ್ತಾರೆ ಫೋನ್ ಮೂಲಕ ಅನ್ನೋ ಆರೋಪ ಮಾಡ್ತಿದ್ದಾರೆ. ಸರ್ವಾಧಿಕಾರ ಇದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಡೀಟೇಲ್ಸ್ ನೋಡ್ತಾ ಹೋಗೋಣ. ಎಲ್ಲ ಸ್ಮಾರ್ಟ್ ಫೋನ್ ತಯಾರಕರು ಕಂಪಲ್ಸರಿ ಈ ಆಪ್ ಅನ್ನ ಹಾಕಿನೇ, ಗವರ್ನಮೆಂಟ್ ಅನ್ನ ಈ ಆಪ್ ಅನ್ನ ಮೊಬೈಲ್ ನಲ್ಲಿ ಹಾಕಿನೇ ಕೊಡ್ಬೇಕು ಅಂತ ಸರ್ಕಾರ ಹೇಳ್ತಿರೋದು ಯಾಕೆ? ಅದ್ರಲ್ಲಿ ಕೂಡ ಫೋನ್ ಆನ್ ಆದ ತಕ್ಷಣ ಈ ಆಪ್ ಮೊಬೈಲ್ ನಲ್ಲಿ ಸಂಚಾರ ಸಾಥಿ ಆಪ್ ಇರ್ಬೇಕು ಅಂತ ಹೇಳಿದೆ, ಕಾಣ್ಬೇಕು ಅಂತ ಹೇಳಿದೆ. ಹೊಸ ಫೋನ್ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ಹಾಕಿನೇ ಕಳಿಸ್ಬೇಕು, ಆಲ್ರೆಡಿ ಇರೋ ಫೋನ್ಗಳಿಗೆ ಅಪ್ಡೇಟ್ ಮೂಲಕ ನೀವೇ ಪುಷ್ ಮಾಡಿ ಇನ್ಸ್ಟಾಲ್ ಮಾಡಿಸ್ಬೇಕು ಅಂತ ಹೇಳಿದೆ. ಕೇಂದ್ರ ಸರ್ಕಾರ ಹೇಳ್ತಿರೋ ಪ್ರಕಾರ ಸೈಬರ್ ಕ್ರೈಮ್ ತುಂಬಾ ಜಾಸ್ತಿ ಆಗ್ತಿರೋ ಟೈಮಲ್ಲಿ ಇದು ಅನಿವಾರ್ಯ, ಯುದ್ಧೋಪಾದಿಯಲ್ಲಿ ಈ ಕೆಲಸ ನಾವು ಮಾಡ್ಬೇಕು ಅಂತ ಹೇಳ್ತಿದೆ. ಜನ ಕೋಟ್ಯಾಂತರ ದುಡ್ಡನ್ನ ಕಳ್ಕೊಂತಿದ್ದಾರೆ, ಸಾವಿರಾರು ಕೋಟಿಗಳಲ್ಲಿ ಲಾಸ್ ಆಗ್ತಿದೆ, ಮೋಸ ಹೋಗ್ತಿದ್ದಾರೆ, ಇದು ಮಾಡ್ಲೇಬೇಕು ಅನ್ನೋದು ಸರ್ಕಾರದ ವಾದ. ಇದರಲ್ಲಿ ಸೈಬರ್ ಕ್ರೈಮ್ ರಿಪೋರ್ಟ್ ಮಾಡೋದ್ರಿಂದ ಹಿಡಿದು ಕಳೆದೋಗಿರೋ ನಿಮ್ಮ ಮೊಬೈಲ್ ಟ್ರಾಕ್ ಮಾಡೋವರೆಗೂ ಲಾಕ್ ಮಾಡ್ಬೋದು. ನಿಮ್ಮ ಹೆಸರಲ್ಲಿ ಬೇರೆ ಯಾರಾದ್ರೂ ಮೊಬೈಲ್ ಕನೆಕ್ಷನ್ ತಗೊಂಡಿದಾರಾ ಅಂತ ಚೆಕ್ ಮಾಡ್ಬೋದು. ಹೀಗೆ ಸಾಕಷ್ಟು ಪರ್ಸನಲ್ ಹಾಗೂ ಹಣಕಾಸಿನ ವ್ಯವಹಾರಗಳಿಗೆ ಈ ಆಪ್ ಭದ್ರತೆ ಕೊಡುತ್ತೆ, ಸೇಫ್ ಮಾಡುತ್ತೆ ಅಂತ ಸರ್ಕಾರ ಹೇಳಿದೆ. ಹಾಗಿದ್ರೆ ಆ ಅಪೋಸಿಷನ್ ವಿರೋಧ ಯಾಕೆ? ಏನಿದು ಆಪ್? ಇದನ್ನ ಬಳಸಿ ಸೈಬರ್ ಕ್ರೈಮ್ ನಿಂದ ಬಚಾವ್ ಆಗೋದು ಹೇಗೆ? ಎಲ್ಲವನ್ನ ವಿವರವಾಗಿ ಹೇಳ್ತೇವೆ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು ಸಂಚಾರ ಸಾಥಿ ಆಪ್? ಕೇಂದ್ರ ಸಂಪರ್ಕ ಸಚಿವಾಲಯ ಅಥವಾ Department of Telecommunication Sanchar Saathi app ಅನ್ನ ಲಾಂಚ್ ಮಾಡಿದೆ. ಟೆಲಿಕಾಂ ಭದ್ರತೆ ಬಿಗಿ ಮಾಡೋಕೆ ಅಂತಲೇ ಡಿಸೈನ್ ಆಗಿರೋ ಯೂಸರ್ ಫ್ರೆಂಡ್ಲಿ ಪ್ಲಾಟ್ಫಾರ್ಮ್ ಇದು. ಆಂಡ್ರಾಯ್ಡ್ ಹಾಗೂ ಐಒಎಸ್ ಗಳಲ್ಲಿ ಇದನ್ನ ಇನ್ಸ್ಟಾಲ್ ಮಾಡ್ಕೋಬಹುದು. ನಿಮ್ಗೆ ಗೊತ್ತಿರ್ಲಿ ಸ್ನೇಹಿತರೆ, ಭಾರತದಲ್ಲಿ ಪ್ರತಿದಿನ ಸರಾಸರಿ ಏಳು ಸಾವಿರಕ್ಕೂ ಅಧಿಕ ಸೈಬರ್ ಕ್ರೈಮ್ ರೆಕಾರ್ಡ್ ಆಗ್ತಿದೆ. ಎಸ್, ಒಂದೊಂದು ದಿನಕ್ಕೂ ಏಳು ಸಾವಿರಕ್ಕೂ ಅಧಿಕ ಕೇಸಸ್.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ನಾಲ್ಕು ತಿಂಗಳಲ್ಲೇ ಬರೋಬ್ಬರಿ ಏಳು ಲಕ್ಷದ ನಲವತ್ತು ಸಾವಿರದ ಒಂಬೈನೂರ ಐವತ್ತೇಳು ಕೇಸಸ್ಗಳು ದಾಖಲಾಗಿದ್ದವು. ಇವುಗಳಲ್ಲಿ ಜನ ಬರೋಬ್ಬರಿ ಹನ್ನೊಂದು ಲಕ್ಷ ಮುನ್ನೂರ ಮೂವತ್ತ್ ಮೂರು ಕೋಟಿ ರೂಪಾಯಿ ಕಳ್ಕೊಂಡಿದ್ದನ್ನ ಖುದ್ದು Indian Cyber Crime Coordination Centre ಡೇಟಾನೇ ಹೇಳುತ್ತೆ. ಸ್ಟಾಕ್ ಟ್ರೆಂಡಿಂಗ್ ಗೆ ಸಂಬಂಧಪಟ್ಟ ಸ್ಕ್ಯಾಮ್ಗಳಾಗ್ತಿದೆ. ಡಿಜಿಟಲ್ ಅರೆಸ್ಟ್, ಫ್ರಾಡ್ ನಡೀತಾ ಇದೆ. ಅಂದ್ರೆ ನಾವು ಹೈ ಇ I P officer, ಪೊಲೀಸ್ನವರು ಅಂತೆಲ್ಲ ಸುಳ್ಳು ಹೇಳಿ ಸುಲಿಗೆ ಮಾಡ್ತಿದ್ದಾರೆ. Fake email, fake fake website ಬಳಸಿ ಸ್ಕ್ಯಾಮ್ ಮಾಡ್ಲಾಗ್ತಿದೆ. ಫೋನ್ಗಳಲ್ಲಿ ರ್ಯಾನ್ಸಮ್ ಇನ್ಸ್ಟಾಲ್ ಹಾಕಿ ಹಾಗೂ ಲಿಂಕ್ಗಳನ್ನ ಕಳಿಸಿ ಡೇಟಾ ಕಳುವು ಮಾಡಿ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. Gaming app, loan app, fraud job offer, fraud O T P ಸ್ಕ್ಯಾಮ್ಗಳು, ಹೀಗೆ ಬೇಕಾದಷ್ಟು ರೀತಿ ಸೈಬರ್ ಕ್ರೈಮ್ ನಡೀತಾ ಇದೆ, ಫ್ರಾಡ್ ನಡೀತಿದೆ. ಹೊಸ ಹೊಸ ವಿಧಾನಗಳು ಉಟ್ಕೊಂತಿದಾವೆ. ಸ್ಕ್ಯಾಮರ್ಗಳು ಎ ಐ ಬಳಸಿ, ಡೀಪ್ ಫೇಕ್ ವಿಡಿಯೋ ಬಳಸಿ ಕೂಡ ವಂಚನೆ ಮಾಡೋಕೆ ಶುರು ಮಾಡಿದ್ದಾರೆ. ಸರ್ಕಾರ ಕೂಡ ಸೈಬರ್ ಕ್ರೈಮ್ ಕಂಟ್ರೋಲ್ ಮಾಡೋಕೆ ಸಾಕಷ್ಟು ದಾರಿಗಳನ್ನ ಹುಡುಕ್ತಾ ಇದೆ. ಅದರಲ್ಲಿ Sanchar Saathi ಆಪ್ ಕೂಡ ಒಂದು. ಇದರಲ್ಲಿ ಏನೇನಿದೆ ಅಂತ ಕ್ವಿಕ್ ಆಗಿ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಚೆಕ್ಸು ಚೆಕ್ಸು ಅಂದ್ರೆ ಫ್ರಾಡ್ ಕಮ್ಯುನಿಕೇಶನ್ ರಿಪೋರ್ಟ್ ಮಾಡೋ ಫ್ಯೂಚರ್. ಆಗ್ಲೇ ಹೇಳಿದ ಹಾಗೆ ಕೆಲವರು E I P, income tax police, bank officer ಅಂತ ಹೇಳ್ಕೊಂಡು ಕಾಲ್ ಮಾಡ್ತಿರ್ತಾರೆ. ಕೆಲವೊಮ್ಮೆ ಎಸ್ ಎಂ ಎಸ್ ಮತ್ತು ವಾಟ್ಸ್ಆಪ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ತಾರೆ. ಇವರು ಹಣ ಕೇಳುವ ಉದ್ದೇಶಕ್ಕೂ ಕಾಲ್ ಮಾಡ್ಬೋದು ಅಥವಾ ಪರ್ಸನಲ್ ಡೇಟಾ ಕಲೆಕ್ಟ್ ಮಾಡ್ಕೊಂಡು ಮಾಡ್ಕೂ ಕೂಡ ಕಾಲ್ ಮಾಡ್ಬೋದು ಮಾಡಿರ್ಬೋದು. ಇವುಗಳನ್ನೆಲ್ಲ ಚೆಕ್ಸ್ ಫೀಚರ್ ಮೂಲಕ ರಿಪೋರ್ಟ್ ಮಾಡೋದು. ನಿಮ್ಮ ಕಾಲ್ ಹಿಸ್ಟ್ರಿನೇ Sanchar Saathi ಆಪ್ ಮೇಲೆ ಡಿಸ್ಪ್ಲೇ ಆಗುತ್ತೆ. ರೀಸೆಂಟ್ ಕಾಲ್ ನಲ್ಲಿ ಯಾವ ಕಾಲ್ ಬಗ್ಗೆ ನಿಮ್ಗೆ ಡೌಟ್ ಇದೆ, ಆ ನಂಬರ್ ಅನ್ನ ಆಯ್ಕೆ ಮಾಡಿ ಡೀಟೇಲ್ಸ್ ಸೇವ್ ಮಾಡಿದ್ರೆ ಸಾಕು, ಕ್ರೈಮ್ ರಿಪೋರ್ಟ್ ಆಗುತ್ತೆ. ಯಾವುದೇ ರೀತಿಯ ಆನ್ಲೈನ್ ಸೈಬರ್ ಕ್ರೈಮ್ಗೆ ಒಳಗಾಗಿದ್ರೆ ಆದಷ್ಟು ಬೇಗ ರಿಪೋರ್ಟ್ ಮಾಡೋದು ಇಂಪಾರ್ಟೆಂಟ್. ಒಬ್ಬ ವ್ಯಕ್ತಿಗೆ ಆಕ್ಸಿಡೆಂಟ್ ಅದು ಒಂದೆರಡು ಗಂಟೆಗಳನ್ನ ಗೋಲ್ಡನ್ ಅವರ್ಸ್ ಅಂತಾರಲ್ಲ, ಹಾಗೆ ಸೈಬರ್ ಕ್ರೈಮ್ ರಿಪೋರ್ಟ್ ಮಾಡೋಕ್ಕೂ ಕೂಡ ಗೋಲ್ಡನ್ ಅವರ್ಸ್ ಇರುತ್ತೆ. ಇಮಿಡಿಯೇಟ್ ಆಗಿ ಕ್ರೈಮ್ ರಿಪೋರ್ಟ್ ಮಾಡದೆ ಟ್ರ್ಯಾಕ್ ಮಾಡೋದು ಸುಲಭ. ದುಡ್ಡು ಕಳ್ಕೊಂಡಿರ್ತೀರ, ಯಾವ ಅಕೌಂಟಿಗೆ ಕಳ್ಸಿರ್ತಾರೋ ಆ ಅಕೌಂಟ್ ಅನ್ನ ಫ್ರೀಸ್ ಮಾಡಿಸ್ಬೋದು ಕೂಡ ಸುಲಭ ಆಗುತ್ತೆ. ನೀವು ಕಳ್ಸಿರ್ತೀರಾ, ಅವ್ರ ಅಕೌಂಟ್ ಇಂದ ಎತ್ಕೊಂಡ್ಬಿಟ್ಟಿರ್ತಾರೆ, ಏನು ಮಾಡೋಕೆ ಆಗೋದಿಲ್ಲ. ಆವಾಗ ಕಳೆದು ಹೋದ ಮೊಬೈಲ್ ಟ್ರ್ಯಾಕಿಂಗ್. ಹೌದು ಸ್ನೇಹಿತರೆ, ಈ ಆಪ್ ನಲ್ಲಿ block and track lost and stolen mobile handset ಅನ್ನೋ ಆಪ್ಷನ್ ಇದೆ. ಇದನ್ನ ಬಳಸಿ ನಿಮ್ಮ ಮೊಬೈಲ್ ಎಲ್ಲಿದೆ ಅಂತ ಟ್ರ್ಯಾಕ್ ಮಾಡಿ ಅದು ವರ್ಕ್ ಆಗದೆ ಇರೋ ತರ ಬ್ಲಾಕ್ ಕೂಡ ಮಾಡಬಹುದು. ಯಾರಾದ್ರೂ ಆ ಮೊಬೈಲ್ ಬಳಸೋಕೆ ಶುರು ಮಾಡಿದ್ರೆ ಅಲರ್ಟ್ ಆಗಿ ಲೊಕೇಶನ್ ಸಿಕ್ಬಿಡುತ್ತೆ. ಭಾರತದ ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ಈ ಸಿಮ್ ಹಾಕೊಂಡು ಯಾವುದೇ ಸಿಮ್ ಅನ್ನ ಹಾಕೊಂಡಿದ್ರು ಕೂಡ ಗೊತ್ತಾಗ್ಬಿಡತ್ತೆ. ಮೊಬೈಲ್ ಕನೆಕ್ಷನ್ ಡೀಟೇಲ್ಸ್ ಸ್ನೇಹಿತರೆ, ಈ ಹಿಂದೆ ಬೇರೆ ಬೇರೆ ಐಡಿ ಪ್ರೂಫ್ ತಗೊಂಡು ಸಿಮ್ ಕಾರ್ಡ್ ತಗೊಳ್ಳೋ ಕೇಸ್ಗಳು ಬೇಕಾದಷ್ಟು ನಡೀತಾ ಇದ್ವು. ಈಗ ಸ್ವಲ್ಪ ಕಮ್ಮಿ ಆಗಿದೆ. Know your mobile connection in your mobile ಅನ್ನೋ ಫ್ಯೂಚರ್ ಇದೆ. ಅದ್ರ ಮೂಲಕ ನಿಮ್ಮ ಹೆಸರನ್ನ ನಲ್ಲಿ ಎಷ್ಟು ಕನೆಕ್ಷನ್ಸ್ ಇದೆ, ಮೊಬೈಲ್ ಕನೆಕ್ಷನ್ಸ್ ಅಂದ್ರೆ ಎಷ್ಟು ಸಿಮ್ಸ್ ಕಾರ್ಡ್ಸ್ ನಿಮ್ಮ ಹೆಸರಲ್ಲಿ ಆಕ್ಟಿವ್ ಇದೆ ಅನ್ನೋದನ್ನ ಚೆಕ್ ಮಾಡ್ಬೋದು. ಒಂದ್ ವೇಳೆ ನಿಮಗೆ ಗೊತ್ತಿಲ್ಲದೆ ಇರೋ ನಂಬರ್ ನಿಮ್ಮ ಹೆಸರಲ್ಲಿ ರಿಜಿಸ್ಟರ್ ಆಗಿದ್ರೆ ಅಥವಾ ನಿಮ್ಮದೇ ಯಾವ್ದೋ ಹಳೆ ನಂಬರ್ ಈಗ ಬಳಕೆ ಆಗದೆ ಇರೋ ನಂಬರ್ ಇದ್ರೆ ಅದನ್ನು ಕೂಡ ರಿಪೋರ್ಟ್ ಮಾಡಿ ಡಿಆಕ್ಟಿವೇಟ್ ಮಾಡಿಸ್ಬೋದು. ಒಂದೊಂದು ನಂಬರ್ಗೂ not my number, not required ಅನ್ನೋ ಆಪ್ಷನ್ ಬರುತ್ತೆ. ಅವುಗಳ ಮೇಲೆ ಕ್ಲಿಕ್ ಮಾಡಿ ಮ್ಯಾನೇಜ್ ಮಾಡ್ಬೋದು. ನಮ್ಮ ಮೊಬೈಲ್ ಎಷ್ಟು ಸೇಫ್? ನಿಮ್ಮ ಮೊಬೈಲ್ ನಲ್ಲಿ ಯಾವ್ದಾದ್ರು ಡೇಂಜರಸ್ ಸಾಫ್ಟ್ವೇರ್ ಇದೆಯಾ, ಎಷ್ಟು ಜೆನ್ಯೂನ್ ಆಗಿದೆ ನಿಮ್ಮ ಮೊಬೈಲ್ ಅಂತ ಚೆಕ್ ಮಾಡೋ ಫ್ಯೂಚರ್ ಈ ಆಪ್ ನಲ್ಲಿದೆ. ಮೊಬೈಲ್ ಅನ್ನ ಇಂಟರ್ನ್ಯಾಷನಲ್ ಇಕ್ವಿಪ್ಮೆಂಟ್ ನಂಬರ್ ಅಥವಾ I M E I number ಬಳಸಿ ನೀವೇ ನಿಮ್ಮ ಮೊಬೈಲ್ ಅನ್ನ ಸ್ಕ್ಯಾನ್ ಮಾಡಬಹುದು. ನಂಬರ್ ಎಂಟ್ರಿ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೀಟೇಲ್ಸ್ ಬಂದ್ಬಿಡುತ್ತೆ. I M E I number ನಿಮ್ಮ ಸೆಟ್ಟಿಂಗ್ಸ್ ನಲ್ಲಿ ಸಿಗುತ್ತೆ. ಅಥವಾ star hash zero six hash dial ಮಾಡಿದ್ರು ಕೂಡ ಸ್ಕ್ರೀನ್ ಮೇಲೆ ಅಬ್ಸರ್ವ್ ಆಗುತ್ತೆ. ವಿದೇಶಿ ಕಾಲ್ಗಳ ಬಲೆ. ಕೆಲವೊಮ್ಮೆ ಇಂಟರ್ನ್ಯಾಷನಲ್ ಕಾಲ್ಗಳು ಬರ್ತಿರ್ತವೆ, ಬಟ್ ನೋಡಿದ್ರೆ ನಮ್ಮ ಭಾರತದ ಕೋಡ್ ನಂಬರ್ ಇರುತ್ತೆ. ಆರಂಭದಲ್ಲಿ ನೈನ್ ಒನ್ ಇರುತ್ತೆ. ಈ ಕಾಲ್ಗಳನ್ನ ರಿಪೋರ್ಟ್ ಮಾಡಕ್ಕೆ ಈ ಆಪ್ ನಲ್ಲಿ ಸೆಪರೇಟ್ ಆಪ್ಷನ್ ಇದೆ. ಸದ್ಯಕ್ಕೆ ಈ ಐದು Sanchar Saathi ಆಪ್ ನಲ್ಲಿದೆ. ಮೊದಲು ಗೂಗಲ್ ಪ್ಲೇ ಸ್ಟೋರ್ ಅಥವಾ ಆಪಲ್ ಪ್ಲೇ ಸ್ಟೋರ್ ನಿಂದ ಈ ಫ್ಯೂಚರ್ ಲೋಡ್ ಆಪ್ ನ ಡೌನ್ಲೋಡ್ ಮಾಡ್ಕೋಬೇಕು. ಮೊದಲು ಈ ತರ ಗವರ್ನಮೆಂಟ್ ಒಂದು ಆಪ್ ಬಂದ ತಕ್ಷಣ ಹತ್ತು ಫೇಕ್ ಆಪ್ ಇದೇ ಹೆಸರಲ್ಲಿ ಬಂದ್ಬಿಡುತ್ತೆ. ಒಂದು ಚೂರು ಸ್ಪೆಲ್ಲಿಂಗ್ ಆ ಕಡೆ ಈ ಕಡೆ ಮಾಡ್ಕೊಂಡ್ರು ಸೊ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಈ ರೀತಿ ಲೋಗೋ ಇರುತ್ತೆ. ಅದನ್ನು ಪಬ್ಲಿಷ್ ಮಾಡಿರೋ ಡೀಟೇಲ್ಸ್ ಯಾರಂತ ಹೇಳಿ ನೋಡಿ, ಈ ರೀತಿ ಇರುತ್ತೆ. ಇವೆರಡನ್ನ ವೆರಿಫೈ ಮಾಡುವಾಗ ಜೆನ್ಯೂನ್ ಆಪ್ ಅಂತಲೇ ಡೌನ್ಲೋಡ್ ಮಾಡ್ಕೋಬೇಕು. Department of Telecommunications Government of India ಅಂತಲೇ ಡೆವಲಪರ್ ಹೆಸರಿರುತ್ತೆ, ಪಬ್ಲಿಷ್ ಮಾಡಿರೋರ್ದು. ಆ ಆಪ್ ಅನ್ನ ಡೌನ್ಲೋಡ್ ಮಾಡಿ. ಅಪ್ಪಿ ತಪ್ಪಿ ನೀವು ಬೇರೆನಾದ್ರೂ ಆಪ್ ಓಪನ್ ಮಾಡಿದ್ರೆ ಅನ್ಕೊಳ್ಳಿ, ನೀವು ರಿಪೋರ್ಟ್ ಮಾಡೋದ್ರ ಬದಲಿಗೆ ಅಲ್ಲಿರೋ ಡೀಟೇಲ್ಸ್ ಎಲ್ಲ ಕೊಟ್ಟು ಇನ್ನಷ್ಟು ನಿಮ್ಗೆ ಪೂರ್ತಿ ಹೋಗ್ಬಿಡುತ್ತೆ. ಆಮೇಲೆ ಹಾಗಾಗಿ ಹುಷಾರಾಗಿರಿ ಸ್ನೇಹಿತರೆ, ನೋಡ್ಕೊಂಡು ಸರಿಯಾದ ಆಪ್ ಅನ್ನ ಡೌನ್ಲೋಡ್ ಮಾಡಿ. ನಾವು ಬೇಕಾದ್ರೆ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಲಿಂಕ್ ಅನ್ನ ಕೊಟ್ಟಿರ್ತೇವೆ. ಒಂದ್ ವೇಳೆ ನೀವು ಮಾಡದೇ ಇದ್ರು ಕೂಡ ಈ ಮೊಬೈಲ್ ಕಂಪ್ನಿಗಳೇ ಆಟೋಮೆಟಿಕ್ ಆಗಿ ಆಪ್ ಅನ್ನ ಇನ್ಸ್ಟಾಲ್ ಮಾಡ್ತಾರೆ. ಈ ಆಪ್ ಓಪನ್ ಮಾಡ್ತಿದ್ದಂತೆ ಈ ಐದು ಫ್ಯೂಚರ್ಗಳು ಡಿಸ್ಪ್ಲೇ ಆಗ್ತವೆ. ಆಮೇಲೆ ಇಲ್ಲಿ ಎಕ್ಸ್ಪ್ಲೋರ್ ಆಪ್ಷನ್ ಓಪನ್ ಮಾಡ್ತಿದ್ದಂತೆ ಮೇಲೆ ಕ್ಲಿಕ್ ಮಾಡಿ, ಆಗ ಒಂದು ಹೊಸ ಪೇಜ್ ಬಂದು ರಿಜಿಸ್ಟರ್ ಆಗಿ ಅಂತ ಕೇಳ್ಕೊಳ್ಳುತ್ತೆ. ರಿಜಿಸ್ಟರ್ ಆಗುವಾಗ ಈ ಆಪ್ ಒಂದಿಷ್ಟು ಪರ್ಮಿಷನ್ಸ್ ಕೇಳುತ್ತೆ. ಆಗ ಹಲೋ ಮೇಲೆ ಕ್ಲಿಕ್ ಮಾಡಿ ಪರ್ಮಿಷನ್. ನಂತರ ನಿಮ್ಮ ಹೆಸರು ಕೇಳುತ್ತೆ. ಹೆಸರು ಹಾಕಿದ್ಮೇಲೆ one four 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 two ಟೂಗೆ app ಒಂದು ಮೆಸೇಜ್ ಕಳಿಸುತ್ತೆ. ಆ ಮೆಸೇಜ್ ಕಳಿಸೋಕೆ ನಿಮ್ಮ ಹತ್ರ ಬ್ಯಾಲೆನ್ಸ್ ಇರ್ಬೇಕಾಗತ್ತೆ. ಮೆಸೇಜ್ ಸೆಂಡ್ ಆಗ್ತಿದ್ದಂತೆ ರಿಜಿಸ್ಟ್ರೇಷನ್ ಕೆಲಸ ಮುಗಿಯುತ್ತೆ. ಸೊ ಈ ಐದು ಫ್ಯೂಚರ್ ಗಳನ್ನ ಬಳಸೋಕ್ ಶುರು ಮಾಡ ಮಾಡಬಹುದು. ಸೊ ಇಂತಹ ಆಪ್ ನ ಆಗ್ಲೇ ಹೇಳಿದ ಹಾಗೆ ಡಿಫಾಲ್ಟ್ ಎಲ್ಲಾ ಫೋನ್ ನಲ್ಲೂ ಹೊಸದಾಗಿ ಎಲ್ಲದರಲ್ಲೂ ಬರ್ಬೇಕು, ಇರೋ ಫೋನ್ಗಳಲ್ಲಿ ಅಪ್ಡೇಟ್ ಕೊಡ್ಬೇಕು, ಇರೋ ಹಂಗ ಮಾಡ್ಬೇಕು ಅಂತ ಹೇಳಿದೆ. ತೊಂಬತ್ತು ದಿನಗಳವರೆಗೆ ಕಡ್ಡಾಯವಾಗಿ ಎಲ್ಲಾ ಕಂಪನಿಗಳು ಈ ರೂಲ್ಸ್ ಅನ್ನ ಫಾಲೋ ಮಾಡ್ಬೇಕು ಅಂತ ಆದೇಶ ಹೊರಡಿಸಲಾಗಿದೆ. ಹೊಸ ಪೆಗಾಸಸ್ ಎಸ್ ವಿಪಕ್ಷಗಳ ಗಲಾಟೆ ಶುರು ಮಾಡಿದ್ದಾರೆ. ಹೊಸ ಪೆಗಾಸಸ್ ಜನರ ಮೇಲೆ, ವಿಪಕ್ಷ ನಾಯಕರ ಮೇಲೆ ಕಳ್ಳಗಣ್ಣಿಡೋಕೆ, ಗೂಢಚರ್ಯೆ ಮಾಡೋಕೆ, ಸರ್ವೆಲೆನ್ಸ್ ಮಾಡೋಕೆ ಕೇಂದ್ರ ಸರ್ಕಾರ ಮಾಡ್ತಿರೋ ಪಿತೂರಿ ಅಂತ ಆರೋಪಿಸಿದೆ. ಕೇಂದ್ರ ಸಂಸದ ಕಾರ್ತಿಕ್ ಚಿದಂಬರಂ, ಪಿ ಚಿದಂಬರಂ ಅವರ ಮಗ ಬಿಗ್ ಬಾಸ್ಗೆ ಪ್ರೇರಣೆಯಾದ ಬಿಗ್ ಬ್ರದರ್ ಪುಸ್ತಕವನ್ನ ಉಲ್ಲೇಖ ಮಾಡುತ್ತಾ, ಬಿಗ್ ಬ್ರದರ್ ಇನ್ಮೇಲೆ ನಿಮ್ಮ ಫೋನ್ ಅನ್ನ ಖಾಸಗಿ ಮತ್ತು ಖಾಸಗಿ ಜೀವನವನ್ನ ಟೇಕ್ ಓವರ್ ಮಾಡ್ತಾರೆ, ಇದು ಮೆಗಾಸಸ್ ಅಂತ ಟೀಕೆ ಮಾಡಿದ್ದಾರೆ. ರಾಜ್ಯಸಭೆ ಸಂಸದೆ ಪ್ರಿಯಾಂಕಾ ಚತುರ್ವೇದಿ ಕೂಡ ಸರ್ಕಾರದ ಈ ಆದೇಶ ಬಿಗ್ ಬಾಸ್ ಕಣ್ಗಾವಲು ಯತ್ನ ಅಂತ ಕರೆದಿದ್ದಾರೆ. ಎಕ್ಸ್ ನಲ್ಲೂ ಕೂಡ ಅನೇಕ ಜನ ಸಂಚಾರಿ ಸಾಥ್ ಕಡ್ಡಾಯ ಅಳವಡಿಕೆ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ವಾದ್ರಾ ಗಾಂಧಿ ಕೂಡ ಇದು ಡಿಕ್ಟೇಟರ್ಶಿಪ್ ಅನ್ನೋ ಟೀಕೆ ಪ್ರಹಾರ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಸೈಬರ್ ಸೆಕ್ಯೂರಿಟಿಗಿರ್ಲಿ ಅಂತ ಪ್ರತಿಕ್ರಿಯೆ ಕೊಟ್ಟಿದೆ. ಕಿರಣ್ ರೆಡ್ಡಿ ಅವರು ಪ್ರತಿಪಕ್ಷಗಳನ್ನ ಭೇಟಿ ಮಾಡಿ ಎಕ್ಸ್ಪ್ಲೈನ್ ಮಾಡ್ತೇವೆ ಅಂತದೇನು ಇವರಲ್ಲಿ ಇಲ್ಲ. ಸೈಬರ್ ಸೆಕ್ಯೂರಿಟಿಗೆ ಜನರ ಒಂದು ಸೇಫ್ಟಿಗೋಸ್ಕರ ಇರೋ ಆಪ್ ಅಂತ ಹೇಳ್ತಿದೆ. ಎಲ್ಲ ಆನ್ಲೈನ್ ಮೂವ್ ಆಗ್ತಿರೋ ಟೈಮ್ ನಲ್ಲಿ ಸೈಬರ್ ಸೆಕ್ಯೂರಿಟಿಗೆ ಮೂವ್ ಆಗ್ತಿರೋ ಟೈಮ್ ನಲ್ಲಿ ಅಲ್ಲೂ ಕೂಡ ರಕ್ಷಣೆ ಅನಿವಾರ್ಯ, ಅದ್ರ ಕ್ರಮ ಅಷ್ಟೇ ಇದು ಅಂತ ಹೇಳಿದೆ. ಹಾಗೆ ಸ್ನೇಹಿತರೆ, ಕೇಂದ್ರ ಟೆಲಿಕಾಂ ಮಂತ್ರಿನೇ ಆಗಿರುವಂತಹ ಜ್ಯೋತಿರ್ ಜ್ಯೋತಿರಾದಿತ್ಯ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದು ಟೆಲಿಕಾಂ ಕಂಪನಿಗಳಿಗೆ ಫೋನ್ ನಲ್ಲಿ ಇನ್ಸ್ಟಾಲ್ ಮಾಡೋದು ಮ್ಯಾಂಡೇಟರಿ, ಸೈಬರ್ ಸೆಕ್ಯೂರಿಟಿಗೋಸ್ಕರ ಇದು ಇರಬೇಕು, ಜನರ ಕಣ್ಣಿಗೆ ಕಾಣಬೇಕು ಅಂತ ಹೇಳಿ ಹೇಳಿದೆ.
ಅದನ್ನ ಬಳಸೋದು ಬಿಡೋದು ಯೂಸ್ ಮಾಡ್ಲೇಬೇಕು ಅನ್ನೋದೇನು ಅದೆಲ್ಲ ಜನರಿಗೆ ಮ್ಯಾಂಡೇಟರಿ, ಜನರಿಗೆ ಬಿಟ್ಟಿದ್ದು. ಮಾಡ್ಲೇಬೇಕು ಅನ್ನೋದೇನ್ ಕಂಪಲ್ಸರಿ ಏನಲ್ಲ. ಇಷ್ಟ ಇದ್ರೆ ಯೂಸ್ ಮಾಡ್ಬೋದು, ಬೇಡ ಅಂದ್ರೆ ಜನ ಅದನ್ನ ಅನ್ಇನ್ಸ್ಟಾಲ್ ಕೂಡ ಮಾಡ್ಕೋಬಹುದು. ಆದ್ರೆ ಹೆಚ್ಚು ರೀಚ್ ಆಗ್ಲಿ ಅನ್ನೋ ರೀಚ್ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಫೋನ್ ಕಂಪನಿಗಳು ಹಾಕಿನೇ ಕೊಡ್ಬೇಕು ಅದನ್ನ ಜನರಿಗೆ ಅಂತ ಹೇಳ್ತಿದೆ. ಅವರಿಗೆ ಅದು ಫ್ಯೂಚರ್ ಸೌಲಭ್ಯ ಬೇಡ ಅಂದ್ರೆ ಅನ್ಇನ್ಸ್ಟಾಲ್ ಮಾಡ್ಕೊಬಿಡ್ಬೋದು ಅನ್ನೋ ಕ್ಯಾಲ್ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಹತ್ತಾರು ಪೋರ್ಟಲ್ ಎಲ್ಲರಿಗೂ ರಕ್ಷಣೆ ಸಿಗುತ್ತಾ ಸ್ನೇಹಿತರೆ? ಸೈಬರ್ ಕ್ರೈಮ್ ಮಾಡೋಕೆ ಸಾಕಷ್ಟು ಪೋರ್ಟಲ್ಗಳು ಇದ್ವು. ಅದ್ರ ಜೊತೆ ಈಗಲೂ ಕೂಡ in fact national cyber crime reporting ಸುಮಾರು ಹತ್ತು ಲಕ್ಷ ಕಂಪ್ಲೇಂಟ್ ಸಾಲ್ವ್ ಮಾಡಿದೆ. ಬರೋಬ್ಬರಿ ಮೂರು ಲಕ್ಷ ನಾನೂರ ಮೂವತ್ತೊಂದು ಕೋಟಿ ರೂಪಾಯಿ ಹಣವನ್ನ ಉಳಿಸಿದೆ. ಟ್ವೆಂಟಿ ಫೋರ್ ಇನ್ ಸೆವೆನ್ ಎಲ್ಲಾ ಭಾಷೆಗಳಿಗೂ ಪೋರ್ಟಲ್ ಸರ್ವಿಸ್ ಅನ್ನ ಪಡೆಯಬಹುದು. ಎಗೇನ್ ಈ ಪೋರ್ಟಲ್ ಲಿಂಕ್ ಅನ್ನ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಅದೇ ರೀತಿ ಲಾಸ್ಟ್ ರಿಪೋರ್ಟ್ಸ್ ಪೋರ್ಟಲ್ ಇದೆ. ಮೊಬೈಲ್, ಲ್ಯಾಪ್ಟಾಪ್ ಮುಂತಾದ ಕಳೆದು ಹೋದ ಡಿವೈಸ್ ಗಳ ಬಗ್ಗೆ ರಿಪೋರ್ಟ್ ಮಾಡೋ ಪೋರ್ಟಲ್. ಇದರಿಂದಲೂ ಡಿವೈಸ್ ಗಳನ್ನ ಟ್ರ್ಯಾಪ್ ಮಾಡಬಹುದು. ಕಳೆದು ಹೋದಾಗ ನೀವೊಂದಿಷ್ಟು ರಿಪೋರ್ಟ್ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನ ತಲುಪಿಸೋದು ಈ ಮೂಲಕ ಮಾಡಬಹುದು. ಇದರ ಲಿಂಕ್ ಅನ್ನ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ. ಅಷ್ಟೇ ಅಲ್ಲದೆ ಸೈಬರ್ ಕ್ರೈಮ್ ಹೆಲ್ಪ್ ಲೈನ್ ಇದೆ. ಒನ್ ನೈನ್ ತ್ರೀ ಝೀರೋಗೆ ಕಾಲ್ ಮಾಡಿ ಪ್ರೆಸ್ ಸಾಕು, ಇಮಿಡಿಯೇಟ್ ಆಗಿ ಹಣಕಾಸಿನ ವಂಚನೆ ರಿಪೋರ್ಟ್ ಮಾಡಬಹುದು. ಬೇಗ ರಿಪೋರ್ಟ್ ಮಾಡಿದಷ್ಟು ಹಣ ರಿಕವರಿ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಆಗ್ಲೇ ಹೇಳಿದಾಗೆ ಪೊಲೀಸ್ನವರು ವಂಚನೆ ಮಾಡಿರೋವರ ಅಕೌಂಟ್ ಅನ್ನ ಫ್ರೀಜ್ ಮಾಡಿ. ಸ್ನೇಹಿತರೆ, ದೇಶದಲ್ಲಿ ಅತಿ ಹೆಚ್ಚು ಸೈಬರ್ ಕ್ರೈಮ್ ಹಾಗೂ ಬೆಂಗಳೂರಲ್ಲಿ ಪ್ರತ್ಯೇಕ ಸೈಬರ್ ಕ್ರೈಮ್ ರಿಪೋರ್ಟ್ ಇದೆ, ರಿಪೋರ್ಟಿಂಗ್ ಸಿಸ್ಟಮ್ ಇದೆ, ಪ್ರತ್ಯೇಕ ಸೈಬರ್ ಸ್ಟೇಷನ್ಸ್ ಇದ್ದಾವೆ, ಟ್ವೆಂಟಿ ಫೋರ್ ಸೆವೆನ್ ಸರ್ವಿಸಸ್ ಸಿಗುತ್ತೆ. ಸೈಬರ್ ಕ್ರೈಮ್ ರಿಪೋರ್ಟ್ ಮಾಡೋಕೆ ಇನ್ನು ಬೇಕಾದಷ್ಟು ದಾರಿ ಇದೆ. ಆದ್ರೆ ಜನರಿಗೆ ಇವುಗಳ ಬಗ್ಗೆ ಹೆಚ್ಚಿನ ಅವೇರ್ನೆಸ್ ಇಲ್ಲ. ಹೇಗೆ ರಿಪೋರ್ಟ್ ಮಾಡ್ಬೇಕು ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಿನ ಕೇಸ್ಗಳು ರಿಪೋರ್ಟೇ ಆಗಲ್ಲ. ಆ ನಿಟ್ಟಿನಲ್ಲಿ Sanchar Saathi app cyber crime reporting ನ ಅಷ್ಟು ಸ್ಟ್ರೀಮ್ ಲೈನ್ ಮಾಡ್ತಾ ಇದೆ. ಎಲ್ಲಾ ರೀತಿಯ ಸಮಸ್ಯೆಗಳಿಗೂ ಒಂದು ಕಡೆನೆ ಸೊಲ್ಯೂಷನ್ ಸಿಗ್ತಲೇ ಸಿಗುತ್ತೆ ಸಿಗುತ್ತಲೇ ಪ್ರಯತ್ನ ನಡಿ ಸಿಗೋ ರೀತಿಲಿ ಪ್ರಯತ್ನ ನಡೀತಾ ಇದೆ. ಆದ್ರೆ ಏನಿದು ಏನೇ ಸಿಸ್ಟಮ್ ಬಂದ್ರು ಕೂಡ ಕಳ್ಳರು ಅವರು ಕೂಡ ಅಪ್ಡೇಟ್ ಆಗ್ತಿರ್ತಾರೆ, ಹೊಸ ಹೊಸ ರೀತಿಯಲ್ಲಿ ಮೋಸ ಮಾಡ್ತಿರ್ತಾರೆ. ಸೈಬರ್ ಕ್ರೈಮ್ ಟ್ರ್ಯಾಕಲ್ ಮಾಡೋಕೆ ನಮ್ಮ ಸಿಬ್ಬಂದಿಗೂ ಕೂಡ ಅತ್ಯದ್ಭುತವಾದ ಟ್ರೈನಿಂಗ್ ಏನು ಆಗಿರೋದಿಲ್ಲ. ಒಂದಷ್ಟು ಬೇಸಿಕ್ ಟ್ರೈನಿಂಗ್ ಕೊಟ್ಟಿರ್ತಾರೆ, ಎಲ್ರೂ ಕೂಡ ಅದ್ರಲ್ಲಿ ನುರಿತರಾಗಿರೋದಿಲ್ಲ. ಕಂಪ್ಲೇಂಟ್ ಮಾಡೋಕೆ ಹೋದಾಗ್ಲೂ ಕೂಡ ಕಂಪ್ಲೇಂಟ್ ಕೊಡೋರು ಏನ್ ಹೇಳ್ತಿದ್ದಾರೆ ಅನ್ನೋದು ಕೂಡ ಕೆಲವೊಂದ್ಸಲ ಅರ್ಥ ಆಗು ಆಗ್ತಿರೋದಿಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲಾ ಸಿಬ್ಬಂದಿಗೂ ಇದ್ರ ಬಗ್ಗೆ ಎಲ್ಲಾ ವಿಚಾರಗಳಲ್ಲೂ ನಾಲೆಜ್ ಇರೋದಿಲ್ಲ. ಹಾಗಾಗಿ ಟ್ರೈನಿಂಗ್ ಕೂಡ ಚೆನ್ನಾಗಿ ಆಗ್ಬೇಕು. ಸುಮ್ನೆ ಸ್ಟೇಷನ್ ಮಾಡ್ಬಿಟ್ವಿ ನೀವು ಮಾಡಿ ಅಂತ ಹೇಳಿದ ತಕ್ಷಣ ಅವರು ಮಾಡೋಕ್ಕಾಗೋದಿಲ್ಲ. ಹಾಕಿರ್ತಾರೆ ಒಂದಷ್ಟು ಸೀನಿಯರ್ಸ್ ಅನ್ನ, ಒಂದಷ್ಟು ಆ ಕ್ಷೇತ್ರಗಳಲ್ಲಿ ಓದಿರೋರನ್ನ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಓದಿ ಆಮೇಲೆ ಪೊಲೀಸ್ ಆಗಿರೋರನ್ನ ಒಂದಿಬ್ಬರನ್ನ ಹಾಕಿರ್ಬೋದು ಸ್ಟೇಷನ್ ನಲ್ಲಿ. ಉಳಿದಂತ ಸಿಬ್ಬಂದಿಯನ್ನ ಅವರನ್ನ ರೆಗ್ಯುಲರ್ ಪೊಲೀಸರನ್ನೇ ಹಾಕಿ ಹಾಕಿ ಬಿಟ್ಟಿರ್ತಾರೆ. ಒಂದಷ್ಟು ಬೇಸಿಕ್ ಟ್ರೈನಿಂಗ್ ಆಗಿರತ್ತೆ. ಈ ವಿಚಾರದಲ್ಲಿ ನಾವು ಸುಧಾರಿಸಬೇಕು. ಜೊತೆಗೆ ಸೈಬರ್ ಕ್ರೈಮ್ ಅನ್ನ ಹ್ಯಾಂಡಲ್ ಮಾಡೋ ವಿಭಾಗಗಳಲ್ಲಿ, ಪೊಲೀಸ್ ವಿಭಾಗಗಳಲ್ಲಿ ಈ ಇನ್ಸ್ಪೆಕ್ಟರ್ ಕೂಡ ಡೆವಲಪ್ ಆಗಬೇಕು. ಸಣ್ಣ ನಗರಗಳ ಪೊಲೀಸ್ ಸ್ಟೇಷನ್ಗಳಲ್ಲಿ ಸೈಬರ್ ಕ್ರೈಮ್ ಯೂನಿಟ್ಗಳು ಇರೋದಿಲ್ಲ. ಅಲ್ಲದೆ ಆಲ್ಮೋಸ್ಟ್ ಅರ್ಧಕ್ಕರ್ಧ ಸೈಬರ್ ಫ್ರಾಡ್ ಗಳನ್ನ ಮಾಡೋ ಜನ ಕ್ಯಾಂಬೋಡಿಯಾ, ಲಾವೋಸ್ ಈ ರೀತಿ ಯಾವುದಾದರೂ ಆಗ್ನೇಯ ಏಷ್ಯಾ ರಾಷ್ಟ್ರಗಳಲ್ಲಿ ಹೋಗಿ ಕೂತ್ಕೊಂಡಿರ್ತಾರೆ. ಹಾಗಾಗಿ ಅವುಗಳ ಒಂದು ವಿಧಿ ಯಾರಿಗೂ ಗೊತ್ತಾಗೋದಿಲ್ಲ. ಇದನ್ನೆಲ್ಲ ತನಿಖೆಯಲ್ಲಿ, ಇವುಗಳ ತನಿಖೆಯಲ್ಲಿ ಸಾಕಷ್ಟು ಅಡೆತಡೆಗಳಿರ್ತವೆ. ಆಕ್ಷನ್ ತಗೊಳ್ಳುವಾಗ್ಲೇನೆ ಹಣ ರಿಕವರಿ ಮಾಡೋದಾಗ್ಲಿ ಬಹಳ ಡಿಲೇ ಆಗತ್ತೆ. ಸೊ ಇಷ್ಟೆಲ್ಲ ಮೈನಸ್ ಪಾಯಿಂಟ್ಸ್ ಇದ್ರೂ ಕೂಡ ಒಂದಷ್ಟು ಹೊಸ ಹೊಸ ಹೆಜ್ಜೆ ಇಟ್ಟಾಗ ಪ್ರಯತ್ನ ಅಂತೂ ನಡೀತಾನೆ ಇರುತ್ತೆ ಅಂತ ಹೇಳಿ ಸ್ವಲ್ಪ ಸಮಾಧಾನ ಮಾಡ್ಕೋಬೇಕು ಅಷ್ಟೇ ನಾವು. ಈಗ ಈ ಸಂಚಾರಿ ಸಾಥಿ ಆಪ್ ಅನ್ನು, ಆಪ್ ಬಂದಿದೆಯಲ್ಲ ಈ ತರದ್ದು ಫ್ರೆಂಡ್ಸ್, ನೀವ್ ಹೇಳಿ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಸಂಚಾರ ಸಾಥಿ ಆಪ್ ನ ಬಗ್ಗೆ ಬಹು ಬಹು ಮುಖ್ಯವಾದ ಮಾಹಿತಿಗಳು. ಸೊ ಸ್ನೇಹಿತರೆ, ಇಂಥದ್ದೇ ಹೊಸ ಹೊಸ ಉಪಯುಕ್ತವಾದ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ. Thank you for watching.